ಅನ್ನಕ್ಕೆ ಕರಿಬೇವಿನ ಚಟ್ನಿ ಮಾಡೋಣ ಬನ್ನಿ. ಒಂದು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿರಿ ಇದು ತೊಗರಿಬೇಳೆ. ಒಂದು 4 ಸ್ಪೂನ್ ಕರಿಬೇವು ತೊಗೊಳ್ಳಿ. ತೊಗರಿಬೇಳೆ ಕರಿಬೇವು ಹಸಿ ಹೋಗೋ ತನಕ ಹುರಿರಿ. 4ರಿಂದ 5 ಒಂದು ಒಣ ಮೆಣಸಿನ್ಕಾಯಿ ತೊಗೊಳ್ಳಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕರಿಬೇವಿನ ಚಟ್ನಿ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಒಣ ಮೆಣಸು ಹಾಕಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ, ಒಂದು ನಿಂಬೆ ಗಾತ್ರದಷ್ಟು ಸ್ವಲ್ಪ ಉಪ್ಪು ಹಾಕಿ, ಒಂದು ಬಟ್ಲು ಒಣ ಕೊಬ್ಬರಿ ಹಾಕಿ ಚೆನ್ನಾಗಿ ಹುರಿರಿ. ಸ್ವಲ್ಪ ಚೆಂದಾಗಿ ಹುರಿರಿ. 15-20 ದಿನ ಒಂದು ತಿಂಗಳ ತನಕ ಇಟ್ಟರು ಹಾಳಾಗೋದಿಲ್ಲ ಪುಡಿ, ಕರಿಬೇವಿನ ಪುಡಿ. ಒಂದು ಸ್ವಲ್ಪ ಬೆಲ್ಲ ಹಾಕಿ, ಆಪ್ಷನ್ ಬೇಕಂದರೆ ಹಾಕಿ, ಬೇಡಂದರೆ ಬಿಡಿ. ಗ್ಯಾಸ್ ಬಂದ್ ಮಾಡಿ ಈಗ ಬೆಲ್ಲ ಹಾಕಿದ್ರಿಂದ. ಇದು ಪುಡಿ ಮಿಕ್ಸಿ ಮಾಡ್ಕೊಳ್ಳೋಣ ಮನೆ ತರಿ ತರಿಯಾಗಿ. ಒಂದು ಸ್ವಲ್ಪ ಸಾಸಿವೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಿ, ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕಿ, ಸ್ವಲ್ಪ ಅರಿಶಿನ ಹಾಕಿ, ಬಿಸಿ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಒಗ್ಗರಣೆಗೆ ಅನ್ನ ಹಾಕಿ ಈ ಥರ ತರಿ ಥರ ಆಗಿ ರುಬ್ಬಿ ಕರಿಬೇವಿನ ಮಸಾಲೆ ಪುಡಿ ಹಾಕಿ ಕರಿಬೇವಿಂದ ಮಾಡಿಟ್ಟಿರೋದು ತುಂಬ ರುಚಿಯಾಗಿರುತ್ತೆ ಇದು. ಆರೋಗ್ಯಕ್ಕೂ ಒಳ್ಳೆಯದು ಕರಿಬೇವು, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಟೇಸ್ಟ್ ಮಾಡಿ ನೋಡಿ, ಸಲ ಮಾಡಿ ಮನೆಯಲ್ಲಿ ಮಾಡಿ ಟೇಸ್ಟ್ ಮಾಡಿ ನೋಡಿ. ಕರಿಬೇವಿನ ಪುಡಿ ತಿಂಗಳಗಟ್ಟಲೆಯೂ ಹಾಳಾಗೋದಿಲ್ಲ ಅದು. ಫ್ರಿಜ್ನಲ್ಲಿ ಇಡಬೇಡಿ, ಕಡೆಗೆ ಇಡಿ, ಏನಾಗಲ್ಲ ಅದು. ರುಚಿ ರುಚಿಯಾದ ಕರಿಬೇವಿನ ಚಟ್ನಿ ಅನ್ನ ರೆಡಿ.